ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ನಾಳೆ ಬೆಳಿಗ್ಗೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ರಾತ್ರಿ ಬಟಾಣಿನ ನೆನೆಸಿ ಇಟ್ಕೊತಾ ಇದ್ದೀನಿ. ಜಾಸ್ತಿ ಬಟಾಣಿ ಯೂಸ್ ಮಾಡಬಾರ್ದು, ಮತ್ತು ಜಾಸ್ತಿ ಹಾಕಿದಾಗ ಅದು ಅಷ್ಟು ಟೇಸ್ಟು ಕೊಡಲ್ಲ. ಬಾಯಿ ಬಾಯಿಗೆಲ್ಲ ಅದೇ ಸಿಗ್ತಾಯಿದ್ರೆ, ತರಕಾರಿಗಿನ್ನ ಜಾಸ್ತಿ ಬರೀ ಬಟಾಣಿನೇ ಸಿಗ್ತಿದ್ರೆ ಅದು ತಿನ್ನೋ ಇಂಟ್ರೆಸ್ಟೇ ಬರಲ್ಲ. ಸೊ ಕೆಲವ್ರು ಹೆಂಗೆ ಹಾಕ್ತಾರೆ ಗೊತ್ತಾ ಬಟಾಣಿನ, ತರಕಾರಿ ಸಮಕ್ಕೆ ಹಾಕ್ತಿರ್ತಾರೆ. ಆ ಥರ ಹಾಕಿ ನಂಗೆ ಅದು ಸ್ವಲ್ಪನೂ ಇಷ್ಟನೇ ಆಗಲ್ಲ. ಸೊ ರಾತ್ರಿ ನೆನೆಸಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಮರಿತೀನಿ ಬಟಾಣಿ ಹಾಕೋದನ್ನು. ಸೊ ನೆನಪಾಯಿತು, ಹಾಗಾಗಿ ನೆನೆಸಿಟ್ಕೊತಾ ಇದ್ದೀನಿ.
ಇವತ್ತು ತಿಂಡಿ ಪಲಾವ್ ಮಾಡಿದ್ದೀನಿ. ಹೆಂಗೆ ಮಾಡಿದ್ದೀನಿ ಅಂತಂದರೆ, ಪಲಾವ್ಗೆ ಖಾರನೇ ಹಾಕಿಲ್ಲ, ಮೆಣಸಿಕಾಯಿನೇ ಹಾಕಿಲ್ಲ, ಹಾಗೆ ಮಾಡಾಕಿದ್ದೀನಿ. ಮಣಿ ಹೇಳ್ತಿದ್ದಾನೆ, ಇವತ್ತೇನು ಅಷ್ಟು ಟೇಸ್ಟೇ ಇಲ್ವಲ್ಲ ಅಂತಿದ್ದಾನೆ. ನಾನೆಲ್ಲೋ ಮೋಸ್ಟ್ಲಿ ಏನು ಸೊಪ್ಪು ಯಾವುದೂ ಇಲ್ವಲ್ಲ, ಪುದೀನ ಸೊಪ್ಪು ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಇಲ್ವಲ್ಲ, ಅದಕ್ಕೇನೋ ಅಂತ ನಾನು ಅಂದ್ಕೊಂಡ್ರೆ ಸ್ವಲ್ಪ ಖಾರನೇ ಇಲ್ಲ ಅಂತ ಆಗ ಫ್ಲ್ಯಾಶ್ ಆಯ್ತು ನನಗೆ, ಅಯ್ಯೋ ನಾನು ಮೆಣಸಿಕಾಯಿನೇ ಹಾಕಿಲ್ಲ ಅಂತ. ಈ ಥರ ಮರುಗಳು.
ಮತ್ತು ಇವತ್ತು ಮಂಗಳವಾರ ಆಗಿತ್ತಲ್ಲ, ಹಾಗಾಗಿ ಸಂಜೆ ಮಣಿನೂ ಬಂದ, ಹೋಗಿ ತರಕಾರಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಸಂತೆಗೆ ಬಂದ್ವಿ.
ನನಗೆ ಆಲೂಗೆಡ್ಡೆ ಬೇಕು, ಟೊಮೆಟೊ ಬೇಕು.
ಸಂಜೆ ಹೊತ್ತಾದರೆ ಆರಾಮಾಗಿ ಹೋಗಿ ಬರ್ಬೋದು, ಈ ಬಿಸಿಲಲ್ಲೆಲ್ಲ ಹೋಗೋಕ್ಕಾಗಲ್ಲ.
ಹಾಕ್ಸ್ಕೊಬಿಡ್ತೀನಿ ತಡಿಲ್ಲೇ ಫಸ್ಟ್.
ಪಾಪುನ ಎತ್ಕೊಂಡೇ ಹೋಗ್ಬೇಕು ನಾವು, ಮನೇಲಿ ಎಲ್ಲಿ ಬಿಟ್ಟು ಹೋಗೋಕ್ಕಾಗತ್ತಲ್ವ. ಹಾಗಾಗಿ ಸಂಜೆ ಬಂದ್ವಿ. ನನಗೆ ಏನಂತಂದರೆ ಇಲ್ಲೆಲ್ಲ ಡೇ ಟೈಮ್ ಅಂದರೆ ಬೇಗ ಬೆಳಗ್ಗೆ ಬಂದರೆ ಮಧ್ಯಾಹ್ನ ಬಂದರೆ ಯಾವ ಥರ ಇರುತ್ತೆ ಗೊತ್ತಾ, ರೇಟೆಲ್ಲ ಜಾಸ್ತಿ ಇರುತ್ತೆ. ಸಂಜೆ ಹೊತ್ತು ಬಂದರೆ ಅವರು ಮನೆಗೆ ಹೋಗ್ತಿರ್ತಾರಲ್ಲ, ಸೊ ಸ್ವಲ್ಪ ಚೌಕಸಿ ಮಾಡಲ್ಲ, ರೀಸನಬಲ್ ರೇಟ್ಗೆ ಹಾಕ್ಕೊಡ್ತಾರೆ. ನಾನು ಏನು ಮಾಡಿದೆ ಗೊತ್ತಾ, ಟೊಮೆಟೊ ಕೇಳಿದೆ, ಸ್ವಲ್ಪ ಕಾಯಿ ಕಾಯಿ ಇರೋ ಕೇಳಿದೆ.
ಸೊಪ್ಪು ಯಾವ ಕಡೆ?
ಅವ್ರು ಹೇಳಿದ್ರು ನಿಮ್ಗೆ ಯಾವ್ದು ಬೇಕೋ ಅದೇ ತಗೊಳ್ಳಿ ಅಂದರು. ಆ ಥರ ಸಂಜೆ ಹೊತ್ತು ಹೋದರೆ ಆ ಥರ ಇರುತ್ತೆ. ಈಗ ಬೆಳಿಗ್ಗೆ ಹೊತ್ತು ಹೋದರೆ ನಂಗೆ ಯಾವ್ದು ಬೇಕೋ ಅದು ನಾನು ತಗೋತೀನಿ ಅಂತಂದರೆ ಬೈದು ಕಳಿಸ್ತಾರೆ, ಬೇಕಾದರೆ ತಗೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂತ.
ಇಲ್ಲೇ ಆಯ್ತಾ? ಬಾಳೆಹಣ್ಣು ತಗೊಬರೋಣ ಬಾ.
ಬಟ್ ಸಂಜೆ ಹೊತ್ತು ಹಂಗಲ್ಲ.
ಬಂದೆ ಬಂದೆ.
ಆಮೇಲೆ ಇನ್ನೊಂದು ಹೆಂಗಂದರೆ, ಸೊಪ್ಪು ಕೇಳಿದೆ ಆಯಿತಾ, 20 ರೂಪಾಯಿಗೆ 4 ಕಂತೆ ಸೊಪ್ಪು ಕೊಡ್ತಾರೆ.
ಹಣ್ಣಾಗೈತೆ,
ಆ 4 ಕಂತೆನಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಯಾರೂ ಆ್ಯಡ್ ಮಾಡಲ್ಲ.
ಚೆನ್ನಾಗಿಲ್ಲ ಬಾ, ಅಲ್ಲ ಆಚೆ ತಗೊಳ್ಳೋಣ.
ಈ ಏನೋ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಅದು ಇದು ಬೇರೆ ತೊಗೋಬೋದು, ಬಟ್ ಅದರಲ್ಲಿ ಜೊತೆಗೆ ಇವೆರಡು ಸೊಪ್ಪನ್ನ ಆ್ಯಡ್ ಮಾಡಲ್ಲ ಯಾರೂ.
ಎಷ್ಟು ಬಾಳೆಹಣ್ಣು?
ಆದರೆ ಸಂಜೆ ಹೊತ್ತು ಹೋದರೆ ಅವರು ಖಾಲಿ ಮಾಡ್ಕೊಂಡು ಹೋಗ್ತಿರ್ತಾರಲ್ಲ, ಹಾಗಾಗಿ ಅದನ್ನು ಜೊತೆ ಕೊಟ್ಬಿಡ್ತಾರೆ. ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪಿಗೆ ಸಪ್ರೇಟ್ ತೊಗೊತಾರೆ, ಪುದೀನ ಸೊಪ್ಪಿಗೆ ಸಪ್ರೇಟ್ ತೊಗೊತಾರೆ. ಈ ಥರ ಸಂಜೆ ಹೊತ್ತು ಹೋದರೆ ಬಾಳೆಹಣ್ಣು ಎಲ್ಲ ಆಲ್ಮೋಸ್ಟ್ ಎಲ್ಲದರಲ್ಲೂ ಹಾಗೆ ಆಗಿತ್ತು. ಸೊ ಜಾಸ್ತಿ ಏನು ಬೇಕಿರಲಿಲ್ಲ. ಆಮೇಲೆ ನಾವೀಗ ಸ್ಯಾಟರ್ಡೆ ಊರಿಗೆ ಹೊರ್ಟೋಗ್ತೀವಲ್ಲ, ಹಾಗಾಗಿ ಜಾಸ್ತಿ ಬೇಕಿರಲಿಲ್ಲ. ಬರೀ ಟೊಮೆಟೊ ಆದರೆ ಎಷ್ಟು ದಿವಸ ಬೇಕಾದರೂ ಒಂದಷ್ಟು ದಿನ ಜಾಸ್ತಿ ಇಟ್ಕೊಬೋದು ಅಂದ್ಬಿಟ್ಟು ಟೊಮೆಟೊ, ಆಲೂಗೆಡ್ಡೆ, ಸೊಪ್ಪುಗಳು ಇದಿಷ್ಟು ಮಾತ್ರ ತೊಗೊಂಡು ಬಂದ್ವಿ. ನಾನು ಈ ಸಂತೆ ಫಸ್ಟ್ ಟೈಮ್ ಇಲ್ಲಿ ಬಂದಾಗಿಂದ ನಾನು ನೋಡ್ತಾ ಇರೋದು, ನೋಡೇ ಇರಲಿಲ್ಲ. ಲಾಸ್ಟ್ ವೀಕ್ ಮಣಿ ಒಬ್ಬನೇ ಹೋಗಿ ತೊಗೊಬಂದಿದ್ದ.
ಏನ್ ಪಾಪದು?
ಆಮೇಲೆ ಅಲ್ಲಿಂದ ಆಚೆ ಬಂದು ಕಲ್ಲಂಗಡಿ ಹಣ್ಣು ಅದೆಲ್ಲ ತೊಗೊಂಡು ಫಲೂಡ ತಿನ್ನೋಣ ಅಂತ ಬಂದ್ವಿ. ಅವನು ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ದಾನೆ ಫಲೂಡ, ಬಾದಾಮ್ ಶೇಕ್ ಎಲ್ಲನೂ.
ಫಲಾಡ ಏನದು? ಬಾದಾಮ್ ಶೇಕ್. ಬಾದಾಮ್ ಶೇಕ್ ಏನ್ ಬೇಕು ನಿಂಗ್? ಬಾದಾಮ್ ಶೇಕ್ ತಗೋಟವ್ರು ಯಾರು ಪಾಪು? ಯಾರು ತಗೋಟಿದ್ದು ಬಾದಾಮ್ ಶೇಕ್? ತಾತ ತಗೋಟ್ರ? ಯಾವ ತಾತ? ಯಾವ ತಾತ? ಈಶ ತಾತ. ಕೂತ್ಕೋ, ಇಲ್ಲಿ ತಿಂಡಿ ಮಾಡೋಣ ಬಾ.
ರಾತ್ರಿ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಪಾಪು ಬಂದು ಬಂದು ಅಮ್ಮ ನಾನೇನು ಮಾಡ್ತಾಯಿರ್ತೀನಿ ಅದನ್ನು ಬಿಟ್ಬಿಟ್ಟು ನನ್ನ ಎತ್ಕೋ ಅಂತ ಹೇಳ್ತಾ ಇರ್ತಾನೆ ಯಾವಾಗ್ಲೂ.
ಓ ನಮ್ಮ. ಇವಾಗ ಬೇಸಿಗೆ ಅಲ್ವಾ, ಹಾಗಾಗಿ Chea seeds ತಂದು ಇಟ್ಕೊಂಡಿದ್ದೀನಿ. ಹಿಂಗೆ ನೀರಲ್ಲಿ ಸುಮ್ಮನೆ ಒಂದು ಲೋಟ ಸಾರಿ ಹಾಕ್ಬಿಡ್ತೀನಿ. ಹಿಂಗೆ ಪಾಪುದು ಬಾಟ್ಲೊಳಗಡೆನೂ ಹಾಕ್ಬಿಡ್ತೀನಿ. ಹೋಗ್ತಾ ಬರ್ತಾ ಸುಮ್ಮನೆ ಕುಡಿತಾ ಇರೋದು. ಒಂದು 2 ನಿಮಿಷ ಸಾಕು ಇದು ನೆನೆಯೋಕ್ಕೆ. ದೇಹಕ್ಕೆ ತುಂಬ ತಂಪಾಯ್ತಾ. ಪಾಪುದು ಹೀಟ್ ಬಾಡಿನೇ, ನಂದು ಬಾಡಿ ಹೀಟೆ. ಎಣ್ಣೆ ಎಲ್ಲ ಹಚ್ಚಿದ್ರೂ ಅವನದು ಯಾವಾಗಲೂ ಹೀಟ್ ಬಾಡಿ. ಅದಕ್ಕೆ ಹಿಂಗೆ ಹಾಕ್ಬಿಟ್ಟು ಕುಡಿದ್ರೆ ಬಾಡಿನೂ ತಂಪಾಗುತ್ತೆ.
ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು. ತುಂಬ ದಿನ ಆಗಿತ್ತು ಮೆಹಂದಿ ಎಲ್ಲ ಹಚ್ಚಿ ತಲೆಗೆ. ಹಾಗಾಗಿ ಇವತ್ತು ನೆನೆಸ್ಕೊಂಡು ಒಂದು ಸ್ವಲ್ಪ ಫ್ರೀ ಆದೆ ಅಲ್ವಾ, ಹಾಗಾಗಿ ಇವತ್ತು ಹಾಕೋಣ ಅಂತ ಅಂದ್ಬಿಟ್ಟು ಕಲಸಿ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಪಾಪುನ ನೋಡ್ಕೊಳ್ಳೋ ಇದರಲ್ಲಿ ಇದೆಲ್ಲ ಮರ್ತೇ ಹೋಗ್ಬಿಡ್ತೀನಿ ನಾನು. ಒಂಚೂರು ಕೇರ್ ಮಾಡೋಣ ನನ್ನ ತಲೆನ ಅಥವಾ ಸಾರಿ ಕೂದಲನ್ನ ಅಂತ ಅಂದರೆ ಎಲ್ಲ ಮರ್ತೋಗ್ಬಿಡುತ್ತಿದೆಲ್ಲ ಇವನ ಜೊತೆ ಆಡ್ಕೊಂಡು ಆಡ್ಕೊಂಡು ನನಗೆ.
ಏನು ಬೇಲ ಬೀಳಿಸ್ತೀಯ ನೀನು, ಸುಮ್ಮನಿರು. ಏನು ಬೇಲ ಬೇಡವಾ? ಬೇಕು ಅನ್ಬೇಕು, ಅದು ಬೇಡ ಅಂತಲ್ಲ ಹೇಳೋದು. ಅಲ್ಲಿ ಇಡು ಅಂತನಾ? ಕತ್ರಿ, ಅಯ್ಯಯ್ಯೋ, ಕತ್ರಿ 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 ಕತ್ರಿ.
ನಾನು ಕೆಳಗಡೆ ಸೆಲ್ಫ್ಗೆಲ್ಲ wallpaper ತರಿಸಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನನಗೆ ನಿನ್ನೆ ಗ್ರಿಪ್ ಸಿಕ್ತು. ಇದನ್ನು ಆ್ಯಕ್ಚುಲಿ ಏನು ರಿಂಕಲ್ಸು ಬಬಲ್ಸ್ ಎಲ್ಲ ಬರದೆ ಹೇಗೆ ಹಾಕಬೇಕು ಅಂತ ನಿನ್ನೆ ನನಗೆ ಗ್ರಿಪ್ ಸಿಕ್ತು. ಇಲ್ಲಿ ತನಕ ಹಾಕಿದೆ, ಪಾಪು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದ, ಹಾಗಾಗಿ ಸ್ಟಾಪ್ ಮಾಡಿಬಿಟ್ಟೆ. ಈಗ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಏನು ಮಾಡಬೇಕಂದ್ರೆ
ನೀಟಾಗಿ ಒಂದ್ಸಲ ಒರೆಸ್ಕೊಬೇಕು. ಅದು ಏನೇ ಕೊಳೆ ಎಲ್ಲ ಇರಬಾರ್ದು. ಕೊಳೆ ಎಲ್ಲ ಇಲ್ಲ ಅಂತಂದರೆ ತುಂಬ ನೀಟಾಗಿ ಅಂಟ್ಕೊಂಡ್ಬಿಡುತ್ತೆ. ಮತ್ತು ಒದ್ದೆ ಇರಬಾರ್ದು. ಒದ್ದೆ ಇದ್ರೂ ಅಂಟಲ್ಲ ಅದು. ಅದಾದಮೇಲೆ ಮತ್ತೆ ಒಂದು ವೆಟ್ಟಾಗಿರೋ ಅಂಥ ಇದ್ರಲ್ಲಿ ಒಂದು ಸಲ ಒರೆಸ್ಕೊಂಡ್ಬಿಡ್ತೀನಿ. ಇದೊಂಚೂರು ನೀರು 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 ಥರ ಇದೆ, ಅದೆಲ್ಲ ಫುಲ್ಲು ಡ್ರೈ ಆಗಲಿ. ಡ್ರೈ ಆದಮೇಲೆ ತೋರಿಸ್ತೀನಿ. ಫುಲ್ಲು ಡ್ರೈ ಆಗಿದೆ ಇವಾಗ. ಈಗ ಫಸ್ಟು ರ್ಯಾಪರ್ ಓಪನ್ ಮಾಡ್ಕೋತೀನಿ. ಕಣ್ಣಿಗೆ ಕಾಣಿಸಲ್ಲ, ಕೈಗೆ ಸಿಗಲ್ಲ, ಅಷ್ಟು ತಿನ್ನಾಗಿದೆ. ಇದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ನೋಡಿ, ಅರ್ಧಕ್ಕೆ ಕಟ್ಟಾಯ್ತಿದು. ಇದನ್ನು ಕರೆಕ್ಟಾಗಿ ಎಲ್ಲಿಂದ ಬೇಕೋ ಅಲ್ಲಿ ಹಾಕೊಬಿಡ್ಬೇಕು ಫಸ್ಟು. ಹಾಕೊಂಡ್ಮೇಲೆ ಇದನ್ನು ಹಿಂಗೆ ಉಲ್ಟಾ ಮಾಡಬೇಕು, ಆಯಿತಾ? ಇದು ಕೆಳಗೆ ಹೋಗಬೇಕು. ಈ ರ್ಯಾಪರ್ ಇದೆಯಲ್ಲ, ಕಾಣಿಸ್ತಿದೆಯಾ? ಈ ರ್ಯಾಪರ್ ಮೇಲೆ ಬರಬೇಕು. ಅದನ್ನು ಹಿಂಗೆ ನಿಧಾನಕ್ಕೆ ಕೈಯಲ್ಲಿ ಹಿಂಗೆ ತಳ್ಕೊಂಡು ಹೋಗ್ಬೇಕು ನಾವು. ನೋಡಿ, ಈ ಥರ ಇರಬೇಕದು. ಅದನ್ನ ನಿಧಾನಕ್ಕೆ ಎರಡು ಕಡೆನೂ ಈಕ್ವಲ್ ಆಗಿ ಪುಷ್ ಮಾಡಬೇಕು. ಕ್ರಾಸ್ ಆಯಿತು ಸ್ವಲ್ಪ.
ಹತ್ರದಲ್ಲಿ ತೋರಿಸ್ತೀನಿ ನಾನು. ರಿಂಕಲ್ಸ್ ಇಲ್ಲದೆ ನೀಟಾಗಿ ಬಂತೀಗ. ಇವಾಗ ಒಂದು ಸ್ವಲ್ಪ ಗ್ಯಾಪ್ ಉಳ್ಕೊಂಡಿದೆಯಲ್ಲ, ಇಲ್ಲಿಗೆ ಬೇಕು ಅಂತಂದರೆ ಎಕ್ಸ್ಟ್ರಾ ಇದೆ, ಅದನ್ನು ಕಟ್ ಮಾಡಿ ಹಾಕೊಬೋದು. ನೋಡಿ, ಇಲ್ಲಿ ಹಾಕಿದ್ದೀನಿ ನೋಡಿ, ಈ ಕಡೆ ಎಕ್ಸ್ಟ್ರಾ ಇದೊಂದು ಸ್ವಲ್ಪ ಒಂಚೂರು ಉಳ್ಕೊಂಡಿತ್ತು, ಅದಕ್ಕೆ ಎಕ್ಸ್ಟ್ರಾ ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಆ ಥರ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಇಲ್ಲ, ಬಟ್ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಈ ರ್ಯಾಪರ್ ಇದೆಯಲ್ಲ, ಅದನ್ನು ಇಲ್ಲಿ ಹಾಕೋಣ ಅಂತ ಇದ್ದೀನಿ ಗೋಡೆಗೆ. ನಾನು ಆ್ಯಕ್ಚುಲಿ ಇದನ್ನು ತರಿಸಿದ್ದು ಇಲ್ಲಿಗೆ ಹಾಕೋಣ ಅಂತಲೇ, ಆದರೆ ಇಲ್ಲಿ ಸ್ವಲ್ಪ ಡಿಸೈನ್ ಇದೆಯಲ್ಲ, ಅಲ್ಲಿ ಹೆಂಗಿದೆ ಅಂದರೆ ಇಲ್ಲೆಲ್ಲ ಹಳ್ಳ ಇದೆ, ಇಲ್ಲಿ ಅಪ್ಪಿದೆ, ಇಲ್ಲಿ ಡೌನ್ ಇದೆ. ಹಾಗಾಗಿ ಇದು ನೀಟಾಗಿ ಈ ಥರ ಇದ್ದರೆ ಕೂರಲ್ಲ, ಫುಲ್ಲು ಫ್ಲ್ಯಾಟಾಗಿರ್ಬೇಕು ಗೋಡೆ. ಆ ಥರ ಆದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ಆಮೇಲೆ ಇಲ್ಲಿಗೆ ಬೇಡವೇ ಬೇಡ ಅಂತ ಅಂದ್ಬಿಟ್ಟು ಇನ್ನು ವೇಸ್ಟ್ ಆಗುತ್ತಲ್ಲ ಅಂತ ಕೆಳಗಡೆ ಕಲ್ಲಿಗೆ ಹಾಕ್ಕೊಂಡೆ. ಆ್ಯಕ್ಚುಲಿ ಇದೇನು ಆ ಥರ ಇಲ್ಲ, ಚೆನ್ನಾಗಿದೆ ಶೈನಿಂಗ್ ಕಲ್ಲೇ. ಬಟ್ ಇದು ತರಿಸ್ಬಿಟ್ಟಿದ್ನಲ್ಲ, ಇನ್ನು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ಕೊಂಡೆ ಅಷ್ಟೇ. ಈಗ ಇಲ್ಲಿಗೆ ಹಾಕ್ಕೊಬೇಕೀಗ ಈ ರ್ಯಾಪರ್ ವೇಸ್ಟ್, ಇದನ್ನ ಯಾಕೆ ವೇಸ್ಟ್ ಮಾಡೋದು, ಆಮೇಲೆ ಹೊಡೀತು ಹಂಗೆ, ಬೇಡ ಅಂದರೆ ಬಿಚ್ಚಿ ಎಸಿಬೋದು, ಇದನ್ನೇ ಹಾಕೊಂಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡೆ.
ಅವನು ಮಾಡೋ ರೀತಿ ನೋಡಿಬಿಟ್ಟು ಹಂಗೆ ನಗು ನಗು ಬರ್ತಿತ್ತು. ಮಕ್ಕಳಾಟ ಅನ್ನೋದು ಅದಕ್ಕೆ ಅಲ್ವಾ. ಸೊ ನಾನು ಇವನಿಗೆ ನೈಟ್ ಟೈಮು ಮತ್ತು ಮಧ್ಯಾಹ್ನ ಮಲಗಿಸ್ತೀನಲ್ವ, ಆವಾಗ ಕ್ಲಾತ್ ಡೈಪರ್ ಹಾಕಿನೇ ಮಲಗಿಸೋದು. ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಸುಸು ಮಾಡ್ತಾನೆ, ಅಂದ್ರೂ ಬೆಡ್ ಮೇಲೆ ಮಲಗಿಸಿರ್ತೀನಲ್ಲ ಮಾಡ್ಕೊಂಬಿಡ್ತಾನೆ ಅಂತ ಈಗ ಡೇ ಟೈಮಲ್ಲೂ ಕ್ಲಾತ್ ಡೈಪರ್ ಹಾಕಿರ್ತೀನಿ ನಿದ್ದೆ ಮಾಡೋವಾಗ ಅಷ್ಟೇ. ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.